ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ನವೋದಯ ಮುರಾರ್ಜಿದೇಸಾಯಿ ಆದರ್ಶವಿದ್ಯಾಲಯ ಸಂಬಂಧಪಟ್ಟಂಥ ಪರೀಕ್ಷೆಗಳಿಗೆ ಮತ್ತು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಲಾಭ ಮತ್ತು ನಷ್ಟದ ಸಂಬಂಧಪಟ್ಟಂಥ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ಆ, ಅತಿ ಹೆಚ್ಚು ಕೇಳ್ತಿರ್ತಾನೆ. ಹಾಗಾದ್ರೆ ಈ ಲಾಭ ಮತ್ತು ನಷ್ಟಕ್ಕೆ ಸಂಬಂಧಪಟ್ಟಂಥ ಈ ಅಧ್ಯಾಯದ ಮೇಲೆ ಯಾವೆಲ್ಲ ಕ್ವಶನ್ಸ್ಗಳನ್ನು ನಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ ಅಂತೇಳಿ ನಾನು ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತೀನಿ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಎಲ್ಲವೂ ಏನಾಗಿದಪ್ಪ ಅಂದ್ರೆ ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನು ನಾನು ಹೇಳಿದ್ದೀನಿ. ನಿಮ್ಗೆ ಎಲ್ಲವೂ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ವಿಡಿಯೋಗಳು ಸಿಗ್ತವೆ. ಹಾಗಾದ್ರೆ ಬನ್ನಿ, ಲಾಭ ಮತ್ತು ನಷ್ಟದ ರಿಲೇಟೆಡು ಏನೆಲ್ಲ ಪ್ರಶ್ನೆಗಳನ್ನು ನಮ್ಗೆ ಕೇಳ್ತಾನೆ. ಹಾಗಾದ್ರೆ ಲಾಭ ಅಂದ್ರೇನು, ಲಾಭ ಮತ್ತು ನಷ್ಟವನ್ನು ಕಲಿಬೇಕಪ್ಪ ಅಂದ್ರೆ ಇದ್ರ ಒಳಗಡೆ ಒಂದಿಷ್ಟು ಪ್ರಮುಖ ವರ್ಡ್ಸ್ಗಳು ಕಂಡು ಬರ್ತವೆ. ಏನು ವರ್ಡ್ಸ್ಗಳು? ಕೊಂಡ ಬೆಲೆ ಅಂದ್ರೇನು, ಹ್ಮ್ ಮಾರಿದ ಬೆಲೆ ಅಂದ್ರೇನು, ಹಾಂ ಶೇಕಡಾ ಲಾಭ ಅಂದ್ರೇನು, ಶೇಕಡಾ ನಷ್ಟ ಅಂದ್ರೇನು, ಈ ಥರ ಸಾಕಷ್ಟು ಏನದಪ್ಪ ಅಂತಂತಂತಂತಂದಾಗ ಕ್ವಶನ್ಸ್ಗಳು ಆಗ್ತಿರ್ತವೆ. ಹಾಗಾದ್ರೆ ಕೊಂಡ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಾಗ ಕೊಂಡ ಬೆಲೆ ಅಂದ್ರೇನು? ಕೊಂಡ ಬೆಲೆ ಅಂದ್ರೆ ಅದನ್ನ ಅಸಲು ಬೆಲೆ ಅಂತಲೂ ಕೂಡ ಕರಿತಿರ್ತಾರೆ. ಕೊಂಡ ಬೆಲೆ ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ವಸ್ತುವನ್ನ ಕೊಂಡಾಗ ಕೊಡುವ ಹಣವನ್ನ ಕೊಂಡ ಬೆಲೆ ಅಥವಾ ಅಸಲು ಬೆಲೆ ಅಂತೇಳಿ ನಾವಿದನ್ನ ಕರಿತೀವಿ. ಭಾಳ ಸಿಂಪಲ್ ಆಗಿ ಅರ್ಥ ಮಾಡ್ಕೊಡ್ರಿ. ವಸ್ತುವನ್ನ ಕೊಂಡಾಗ ನಾವು ಅದನ್ನ ಕೊಡ್ತೇವೆ ಗೊತ್ತೈತೆ, ಕೊಡುವ ಹಣವನ್ನ ಕೊಂಡ ಬೆಲೆ ಅಥವಾ ಅಸಲು ಬೆಲೆ ಅಂತ ಕರಿತೀವಿ. ಇನ್ನು ಮಾರಿದ ಬೆಲೆ ಅಂದ್ರೇನು? ವಸ್ತುವನ್ನ ಮಾರಿದಾಗ ಬರುವ ಹಣವನ್ನ ನಾವು ಮಾರಿದ ಬೆಲೆ ಅಂತ ಕರಿತೀವಿ. ಸೊ ಅದು ಒಂದು ಯಾವುದೇ ಒಂದು ವಸ್ತುವನ್ನ ನಾವು ತಗೊಂಡಿರ್ತೀವಿ, ಅದನ್ನ ಹೊಳ್ಳಿ ಮಾರ್ತೀವಿ. ಮಾರಿದಾಗ ಬಂದ ಹಣನ, ಮಾರಿದ ಹಣವನ್ನ ನಾವು ಮಾರಿದ ಬೆಲೆ ಅಂತೇಳಿ ಇದನ್ನ ಕರಿತೀವಿ. ಇನ್ನು ನೆಕ್ಸ್ಟ್ ಈ ಯಾವ್ಯಾವ ವರ್ಡ್, ಈ ಚಾಪ್ಟರ್ ಮೇಲೆ ಯಾವ್ಯಾವ ವರ್ಡ್ಸ್ಗಳು ಬರ್ತಾವ ಅನ್ನೋದು ಸ್ವಲ್ಪ ಐಡಿಯಾ ಇರಬೇಕು ಫಸ್ಟ್ ಟೈಮ್ ನೋಡೋರಿಗೆ. ಹ್ಮ್? ಇನ್ನು ಲಾಭ, ಲಾಭ ಮತ್ತು ನಷ್ಟದ ಒಳಗಡೆ ಲಾಭ ಅಂದ್ರೆ ಏನು, ನಷ್ಟ ಅಂದ್ರೆ ಏನು ಅಂತ ಕ್ವಶನ್ಸ್ ಬರ್ತಿರ್ತವೆ. ಮಾರಿದ ಬೆಲೆಯು ಕೊಂಡ ಬೆಲೆಗಿಂತ ಹೆಚ್ಚಾಗಿದ್ದರೆ ವ್ಯಾಪಾರಿಗೆ ಏನಾಗ್ತದಪ್ಪ ಅಂದ್ರೆ ಲಾಭ ಆಗ್ತದೆ. ಉದಾಹರಣೆಗೆ ನಾ ಐವತ್ತು ರೂಪಾಯಿಗೆ ತೊಗೊಂಡು ಅದನ್ನ ಎಪ್ಪತ್ತು ರೂಪಾಯಿಗೆ ಮಾರಿದ್ನಪ್ಪ ಅಂದ್ರೆ ನನಗೆ ಲಾಭ ಅಂತೂ ಆಯಿತು. ಎಷ್ಟು ರೂಪಾಯಿ ಲಾಭ ಆಯಿತು? ಇಪ್ಪತ್ತು ರೂಪಾಯಿ ಲಾಭ ಆಯಿತು. ಹೌದಾ? ಮಾರಿದ ಬೆಲೆಯು ಕೊಂಡ ಬೆಲೆಗಿಂತ ಹೆಚ್ಚಾಗಿತ್ತಪ್ಪ ಅಂದ್ರೆ, ಕೊಂಡದ ಬೆಲೆಗಿಂತ ಮಾರಿದ ಬೆಲೆ ಹೆಚ್ಚಾಗಿತ್ತಪ್ಪ ಅಂದ್ರೆ ಅದಕ್ಕೆ ಏನಾಗ್ತದೆ, ಲಾಭ ಆಗ್ತದೆ. ಉದಾಹರಣೆ ನಾವು ಲಾಭ ಕಂಡುಹಿಡೀರಿ ಅಂತಂತ ಅಂದಾಗ ಮಾರಿದ ಬೆಲೆ ಮೈನಸ್ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಮಾರಿದ್ದು ನೀವು ಒಂದು ಎಪ್ಪತ್ತಕ್ಕೆ ಮಾರಿರ್ತಿ, ನೀವು ಕೊಂಡಿದ್ದು ಎಷ್ಟಕ್ಕೆ? ಐವತ್ತು ರೂಪಾಯಿ ಕೊಂಡಿರ್ತಿ. ಎಪ್ಪತ್ತರಾಗ ಈ ಐವತ್ತು ಕಳೆದ್ರೆ ಇಪ್ಪತ್ತು ಉಳಿತು. ಇಪ್ಪತ್ತು ರೂಪಾಯಿ ಏನಾಗಿರ್ತದೆ ನಿನಗೆ ಲಾಭ ಆಗಿರ್ತದೆ. ಈ ಥರ ಇಲ್ಲಿ ಮಾರಿದ ಬೆಲೆ ಆ, ಏನಾಗಿರ್ತದಪ್ಪ ಅಂದ್ರೆ ಹೆಚ್ಚಾಗಿರ್ತದೆ, ಕೊಂಡ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಕಡಿಮೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಅದೇ ನಷ್ಟ. ನಷ್ಟ ಅಂದ್ರೇನು? ಭಾಳ ಸಿಂಪಲ್. ಮಾರಿದ ಬೆಲೆಯು ಕೊಂಡ ಬೆಲೆಗಿಂತ ಕಡಿಮೆ ಆಗಿದ್ದರೆ, ಈಗ ನೀ ತೊಗೊಂಡಿದ್ದು ಮಾರಿದ ಬೆಲೆ ಕೊಂಡ ಬೆಲೆಗಿಂತ ಕಡಿಮೆ ಆಗಿತ್ತಪ್ಪ ಅಂದ್ರೆ ಆ ವ್ಯಾಪಾರಿಗೆ ಏನಾಗ್ತೈತಿ? ನಷ್ಟ ಆಕೈತಿ. ಸರ್, ನಾನು ನೂರು ರೂಪಾಯಿಗೆ ಒಂದು ವಸ್ತುವನ್ನ ಏನೋ ತೊಗೋತೀನಿ, ನೂರು ರೂಪಾಯಿಗೆ ತೊಗೊಂಡು ಇದನ್ನು ಎಂಬತ್ತು ರೂಪಾಯಿಗೆ ಮಾರಿದ್ನಿ ಅಂದ್ರೆ, ನೂರು ರೂಪಾಯಿಗೆ ನಾ ತೊಗೊಂಡು ಎಂಬತ್ತು ರೂಪಾಯಿಗೆ ಮಾರಿದ್ನಂದ್ರೆ ನನಗೆ ಲಾಭ ಅಂತೂ ಆಗಲಿಲ್ಲ, ನಷ್ಟನೇ ಆಯಿತು. ಯಾಕಪ್ಪ ನಾ ಕೊಂಡಿದ್ದು ಎಷ್ಟಕ್ಕಪ್ಪ ಅಂದ್ರೆ ನೂರು ರೂಪಾಯಿಗೆ, ನಾವು ಮಾರಿದ್ದು ಬರೀ ಎಂಬತ್ತು ರೂಪಾಯಿಗೆ. ಹೀಗಾಗಿ ನನಗೇನಾಯ್ತು? ಇಪ್ಪತ್ತು ರೂಪಾಯಿ ನಷ್ಟ ಆಗ್ತದೆ. ಈ ಮಾರಿದ ಬೆಲೆಯು ಕೊಂಡ ಬೆಲೆಗಿಂತ ಕಡಿಮೆ ಆಗಿದ್ರೆ ವ್ಯಾಪಾರಿಗೆ ನಷ್ಟ ಆಗ್ತದೆ. ನಷ್ಟ ಇಸ್ಕೊಳ್ತು ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಆಗಿರ್ತದೆ. ಇದನ್ನು ಈ ಥರ ಬರೀಬೇಕು. ಇನ್ನು ನೆಕ್ಸ್ಟ್ ಹಾಗಾದರೆ ಇಲ್ಲಿ ಈ ಚಾಪ್ಟರ್ನ ಅಧ್ಯಯನ ಮಾಡೋಕಪ್ಪ ಅಂದ್ರೆ ಒಂದಿಷ್ಟು ಸೂತ್ರಗಳು ಬರ್ತವೆ. ಆ ಸೂತ್ರಗಳನ್ನು ಏನು ಮಾಡೋಣಪ್ಪ ಅಂದ್ರೆ ಒಂದು ಬೈ ಒಂದನ್ನು ನಾವು ನೋಡ್ಕೊತಾ ಬರೋಣ. ಸೂತ್ರಗಳೇನು? ಒಂದು ವೇಳೆ ಲಾಭ ಕೇಳಿದರು, ನಾನು ಯಾವುದೇ ಸೂತ್ರಗಳನ್ನು ಹಾಕಿ ಲೆಕ್ಕಗಳನ್ನು ಹೇಳಂಗಿಲ್ಲ. ಇನ್ನು ಕ್ವಶನ್ ಪೇಪರ್ ಬಿಡಿಸೋತ್ನಾಗ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಈಸಿಯಾಗಿ ಬಿಡಿಸ್ಕೋಬೋದು ಅಂತೇಳಿ. ಆದರೂ ನಿಮ್ಮ ಚಾಪ್ಟರ್ ವೈಸ್ ನೋಡೋರಿಗೆ ಏನಾಗ್ತಿರ್ತಾರಪ್ಪ ಅಂದ್ರೆ ಲಾಭ ಮತ್ತು ನಷ್ಟದ ಸೂತ್ರಗಳನ್ನು ಹೇಳಿಲ್ಲಲ್ಲ, ಇದು ಚಾಪ್ಟರ್ ವೈಸ್ ಕ್ಲಾಸಸ್ ಒಳಗಡೆ ನಾವು ನೋಡಲಿಲ್ಲ ಅನ್ಬಾರ್ದು ಅಂತೇಳಿ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಲಾಭ ಮತ್ತು ನಷ್ಟದ ಸೂತ್ರಗಳನ್ನ ಹಾಕೊಂಡು ಇಷ್ಟು ಸೂತ್ರ, ಇವು ಎಷ್ಟೋ ಸೂತ್ರಗಳು ಬರ್ತವೆ. ಈಗ ಇವೆಲ್ಲ ಸೂತ್ರಗಳು ನೆನ್ಪಿಟ್ಕೊತ ಹೋದ್ರೆ ಎಕ್ಸಾಮ್ ನಾವು ಪಾಸ್ ಆಗಲ್ಲ. ವಿತೌಟ್ ಸೂತ್ರ ನಾ ಹೆಂಗೆ ಮಾಡಬೇಕು ಲೆಕ್ಕಗಳನ್ನು ಕ್ವಶನ್ಸ್ ನೋಡಿ ಅರ್ಥ ಆಯ್ತಪ್ಪ ಅಂತ ಸಾಕು, ಬಿಡಿಸೋ ವಿಧಾನಗಳನ್ನು ಹೇಳ್ತೀನಿ. ಅದಕ್ಕೆ ವಿಡಿಯೋನ ಏನತನ ನೋಡ್ರಿ. ಲಾಭ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಅಂತೇಳಿ ನಾ ಹೇಳಿದೆ. ಮಾರಿದ ಬೆಲೆ ಲಾಭ ಆಗ್ಬೇಕಪ್ಪ ಅಂದ್ರೆ ಮಾರಿದ ಬೆಲೆ ಏನಾಗಿರ್ಬೇಕಪ್ಪ ಅಂದ್ರೆ ಜಾಸ್ತಿ ಇರಬೇಕು, ಕೊಂಡ ಬೆಲೆ ಕಡಿಮೆ ಇರಬೇಕು, ಅವಾಗ ಲಾಭ ಆಗ್ತದೆ. ಅದೇ ನಷ್ಟ ಅಂದ್ರೆ ಕೊಂಡ ಬೆಲೆ ಏನಾಯ್ತಪ್ಪ ಅಂದ್ರೆ ಜಾಸ್ತಿ ಇತ್ತು, ಕೊಂಡ ಬೆಲೆ ಏನಿತ್ತು ಜಾಸ್ತಿ ಇತ್ತು, ಮಾರಿದ ಬೆಲೆ ಏನಾಯ್ತಪ್ಪ ಅಂದ್ರೆ ಕಡಿಮೆ ಇತ್ತಪ್ಪ ಅಂದ್ರೆ ನಮ್ಗೆ ನಷ್ಟ ಆಗಿರ್ತದೆ. ಇದು ಸೂತ್ರ. ಇನ್ನು ಇಲ್ಲಿ ವರ್ಡ್ ಐತೆ ನೋಡ್ರಿ, ಶೇಕಡಾ ಲಾಭ, ಪರ್ಸಂಟೇಜ್, ಹಾಂ ಗೇನ್ ಪರ್ಸಂಟೇಜ್ ಅಂತ ಕರಿತೀವಿ. ಅಂದ್ರೆ ಶೇಕಡಾ ಲಾಭ ಏನಿದು? ಶೇಕಡಾ ಲಾಭ ಅಂದ್ರೆ ಲಾಭ ಇಂಟು ಹಂಡ್ರೆಡ್ ಡಿವೈಡೆಡ್ ಬೈ ಕೊಂಡ ಬೆಲೆ. ಈ ಥರ ನೆನಪಿಟ್ಕೋಬೇಕು. ಇಲ್ಲಿ ಲಾಭ ಇಂಟು ಹಂಡ್ರೆಡ್ ಡಿವೈಡೆಡ್ ಬೈ ಕೊಂಡ ಬೆಲೆ ಅಂದರೆ ನಿಮ್ಗೆ ಕೇಳ್ತಿರ್ತಾರೆ, ಒಂದು ವಸ್ತುವನ್ನು ನೂರು ರೂಪಾಯಿಗೆ ಮಾರೋದ್ರಿಂದ ಆತನಿಗೆ ಶೇಕಡ ಎಷ್ಟು ಲಾಭ ಆಗುತ್ತದೆ. ಹಿಂಗೆ ಕ್ವಶನ್ಸ್ ಒಳಗಡೆ ನೆಕ್ಸ್ಟ್ ಕ್ವಶನ್ ಪೇಪರ್ ಒಳಗಡೆ ಶೇಕಡ ಲಾಭ ಹೆಂಗೆ ಆಗ್ತದೆ ಅನ್ನೋದು ಗೊತ್ತಾಗ್ತದೆ. ಆದರೆ ಕ್ವಶನ್ ಶೇಕಡ ಲಾಭ ಎಷ್ಟು ಅಂತೇಳಿ ಕ್ವಶನ್ಸ್ ಮಾಡ್ತಾನೆ. ಬರೀ ಲಾಭ ಅಂದರೆ ಬೇರೆ, ಶೇಕಡ ಲಾಭ ಅಂದರೆ ಬೇರೆ. ಲಾಭ ಅಂತ ಮೆನ್ಷನ್ ಮಾಡಿದ್ನಪ್ಪ ಡೈರೆಕ್ಟ್ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಅದೇ ಶೇಕಡ ಲಾಭ ಅಂತ ಮಾಡಿದ್ನಪ್ಪ ಅಂದ್ರೆ ಲಾಭ ಇಂಟು ಹಂಡ್ರೆಡ್ ಡಿವೈಡೆಡ್ ಬೈ ಕೊಂಡ ಬೆಲೆ ಹಾಕಿ ಇದನ್ನ ಆನ್ಸರ್ನ ಕಂಡುಹಿಡಿಬೇಕು. ಇದೇ ಶೇಕಡ ನಷ್ಟ ಅಂತ ಕೇಳಿದ್ರಪ್ಪ ಅಂದ್ರೆ ಸೇಮ್, ಶೇಕಡ ನಷ್ಟ ಅಂದ್ರೆ ಸೇಮ್ ಈಸಿಯಾಗಿ ಶೇಕಡ ನಷ್ಟ ಅಂದರೆ ನಷ್ಟ, ಲಾಭ ಅಂತಂದಾಗ ಮೇಲೆ ಲಾಭ ಇರಲಿ, ನಷ್ಟ ಅಂದಾಗ ಮೇಲೆ ನಷ್ಟ ಇಂಟು ಹಂಡ್ರೆಡ್ ಡಿವೈಡೆಡ್ ಬೈ ಕೊಂಡ ಬೆಲೆ. ಕೊಂಡ ಬೆಲೆ ಯಾವಾಗಲೂ ಎಷ್ಟಾಗಿರ್ತದಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ. ಇದು ಒಂದು ವರ್ಡ್ ನೆನಪಿಟ್ಕೊಟ್ರು, ಕೊಂಡ ಬೆಲೆ ಯಾವಾಗಲೂ ಎಷ್ಟಾಗಿರ್ತದೆ? ನೂರು ಪರ್ಸೆಂಟೇಜ್ ಆಗಿರ್ತದೆ. Next questions.
ಹ್ಞೂ ಇಲ್ಲಿ ಮಾರಿದ ಬೆಲೆ ಕೇಳ್ತಾನೆ ಈಗ. ನೆಕ್ಸ್ಟ್ ಮಾರಿದ ಬೆಲೆಗಳನ್ನು ಕಂಡುಹಿಡಿಯಿರಿ ಅಥವಾ ಒಂದು ಮಾರ್ಕೆಟ್ ಪ್ರೈಸ್ನ ಕಂಡುಹಿಡೀರಿ ಅಂತಂತಂದಾಗ ಮಾರಿದ ಬೆಲೆ ನೂರು ಪ್ಲಸ್ ಶೇಕಡ ಲಾಭ ಇಂಟು ಅಸಲು ಡಿವೈಡೆಡ್ ಬೈ ನೂರು, ಇದನ್ನ ಸೂತ್ರನ ಹಾಕಬೇಕು. ಇನ್ನು ಮಾರಿದ ಬೆಲೆ ಇಲ್ಲಿ ಶೇಕಡ ಲಾಭದಾಗ ಮಾರಿದ ಬೆಲೆ ಬೇರೆ, ಶೇಕಡ ನಷ್ಟದಾಗ ಮಾರಿದ ಬೆಲೆ ಬೇರೆ ಆಗಿರ್ತದೆ. ಶೇಕಡ ನಷ್ಟ ನೂರು ಮೈನಸ್ ಶೇಕಡ ನಷ್ಟ ಇಂಟು ಅಸಲು ಡಿವೈ ಡಿವೈಡೆಡ್ ಬೈ ಹಂಡ್ರೆಡ್. ಇನ್ನು ಅಸಲು ನನಗೆ ಮೂಲ ಬೆಲೆ ಬೇಕಾಗಿರ್ತದೆ. ಹ್ಞೂ ಅಸಲು ಅಂದ್ರೆ ಒಂದೇ, ಕೊಂಡ ಬೆಲೆ ಅಂದರೆ ಒಂದೇ. ಹಾಂ, ಮೂಲ ಬೆಲೆ ಬೇಕಾಗಿರ್ತದೆ. ಅವಾಗ ನೂರು ಡಿವೈಡೆಡ್ ಬೈ ಶೇಕಡ ಲಾಭದಾಗ ಬೇರೆ, ಶೇಕಡ ನಷ್ಟದಾಗ ಬೇರೆ, ಶೇಕಡ ಲಾಭ ಇಂಟು ಮಾರಿದ ಬೆಲೆ. ಅದೇ ನನಗೆ ಅಸಲು ಬೇಕಪ್ಪ ಅಂದ್ರೆ ನೂರು ಡಿವೈಡೆಡ್ ಬೈ ನೂರು ಮೈನಸ್ ಶೇಕಡ ನಷ್ಟ ಇಂಟು ಮಾರಿದ ಬೆಲೆ. ಇವೆಲ್ಲ ಸೂತ್ರಗಳನ್ನು ನಾವು ನೆನಪಿಟ್ಟುಕೋದೇ ಸಾಧ್ಯ ಅಸಾಧ್ಯ, ಹೌದಾ? ಇಷ್ಟು ಸೂತ್ರಗಳನ್ನು ನಾವು ನೆನಪಿಟ್ಟುಕೊಂಡು ಎಕ್ಸಾಮ್ಸ್ನಲ್ಲಿ ಬರೆಯೋಕೆ ಹೋದೆವಪ್ಪ ಅಂದ್ರೆ ನಮ್ಗೆ ಟೈಮ್ ಭಾಳ ಆಗ್ತದೆ. ಹಾಗಾದರೆ ಕ್ವಶನ್ಸ್ಗಳನ್ನು ಯಾವ ಥರ ನಾವು ಬಿಡಿಸ್ಕೋತ ಹೋಗ್ಬೇಕಪ್ಪ ಅಂದ್ರೆ ಎಷ್ಟು ಅತಿ ಹೆಚ್ಚು ಯಾರು ಪ್ರಾಕ್ಟೀಸ್ ಮಾಡ್ತಾರಲ್ಲ ಅವ್ರಿಗೆ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಈಸಿ ಆಕೋತ ಹೋಗ್ತಾವೆ ಅಷ್ಟೇ. ಇಲ್ಲಿ ಸೂತ್ರ ಹಾಕೊಂಡು ಮಾಡ್ಕೋತ ಹೋಗೋರ್ಗೆ ಅನ್ನೋದು ಯಾವ ಫಸ್ಟ್ ಟೈಮ್ ಅವರು ಈ ಲೆಕ್ಕಗಳು ನೋಡ್ತಿದ್ರಪ್ಪ ಅಂದ್ರೆ ಸೂತ್ರ ಅವ್ರಿಗೆ ನೀಡಾಗ್ತದೆ. ನೀವು ಎಷ್ಟು ಹೆಚ್ಚು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೋ ನಿಮ್ಗೆ ಸೂತ್ರನ ಏನಾಗ್ತಾರಪ್ಪ ಅಂದ್ರೆ ನೀವೇ ಸೂತ್ರ ನೆನಪು ಹಾಕ್ತೀರಿ, ಬರೀ ಟ್ರಿಕ್ಸ್ಗಳನ್ನು ನೆನಪುಳಿಸ್ತೀರಿ. ಇಲ್ಲಿ ನೋಡ್ರಿ, ಒಬ್ಬ ಅಂಗಡಿಯವನು ಒಂದು ಡಜನ್ಗೆ ಹತ್ತರಂತೆ, ನೋಡ್ರಿ ಎಷ್ಟು ಕ್ವಶನ್ಸ್ ಈಸಿ ಅದಾವು. ಒಬ್ಬ ಅಂಗಡಿಯವನು ಒಂದು ಡಜನ್ಗೆ ಹತ್ತರಂತೆ ಎರಡು ಡಜನ್ ಬ್ರಷ್ಗಳನ್ನು ಕೊಂಡು ಕೊಂಡುಕೊಂಡು ಕೊಂಡುಕೊಂಡನು. ಅವನು ಒಂದು ಬ್ರಷ್ಗೆ ಒಂದನಂತೆ ಮಾರಿದರೆ ಅವನಿಗೆ ದೊರೆಯುವ ಲಾಭ ಎಷ್ಟು? ಕ್ವಶನ್ಸ್ ಓದ ತಕ್ಷಣ ಅರ್ಥನೇ ಆಗಲ್ಲ, ಇದನ್ನು ಬಿಡಿ ಬಿಡಿಯಾಗಿ ಓದಬೇಕು. ನೋಡ್ರಿ, ಒಬ್ಬ ಅಂಗಡಿಯವನು ಒಂದು ಡಜನ್ ಒಂದು ಡಜನ್ಗೆ ಹತ್ತರಂತೆ ಅಂತ. ನೋಡ್ರಿ, ಒಂದು ಡಜನ್ ಅಂದ್ರೆ ಎಷ್ಟು ಇರ್ತಾವೆ? ಹನ್ನೆರಡು ಇರ್ತಾವ. ಈ ಹನ್ನೆರಡಕ್ಕೆ ಎಷ್ಟು ರೂಪಾಯಿ ಕೊಟ್ಟಂತವ? ಹತ್ತರಂತೆ. ಒಂದು ಡಜನ್ ತೊಗೊಂಡಪ್ಪ ಅಂದ್ರೆ ಹತ್ತು ಹತ್ತರಂತೆ ಎರಡು ಡಜನ್ ಬ್ರಷ್ ಬ್ರಷ್ಗಳನ್ನು ತೊಗೊಂಡನವ. ಒಂದು ಡಜನ್ಗೆ ಹತ್ತು ರೂಪಾಯಿ, ಎರಡು ಡಜನ್ ತೊಗೊಂಡಪ್ಪ ಅಂದ್ರೆ ಹತ್ತೆರಡೆ ಇಪ್ಪತ್ತು ರೂಪಾಯಿ ಆಯ್ತಾ ಟೋಟಲ್ ಅವ್ನ ರೊಕ್ಕ. ಅವ್ನು ಕೊಟ್ಟಿದ್ದೆಷ್ಟೀಗ ಇಪ್ಪತ್ತು ರೂಪಾಯಿ ಕೊಟ್ಟಾನ. ಒಂದು ಡಜನ್ಗೆ ಹತ್ತು ರೂಪಾಯಿ ಆತ, ಒಂದು ಡಜನ್ದಾಗ ಹನ್ನೆರಡು ಇರ್ತಾವು. ಹಾಗಾದರೆ ಒಂದು ಡಜನ್ಗೆ ಹತ್ತು ರೂಪಾಯಿ ಅಂದ್ರೆ ಎರಡು ಡಜನ್ ತೊಗೊಂಡ ಅಂದ್ರೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಅವ. ಅವ ತೊಗೊಂಬಂದು ಅವ್ರನ್ನ ಏನು ಮಾಡ್ತಾನಪ್ಪ ಅಂದ್ರೆ ಒಂದು ಬ್ರಷ್ಗೆ ಒಂದು ಡಜನ್ಗೆ ಹನ್ನೆರಡು ಇರ್ತಿದ್ವು, ಬಟ್ ಅವ ಏನು ಮಾಡ್ತಾನೆ, ಆ ಹನ್ನೆರಡನ್ನ ಓಪನ್ ಮಾಡ್ತಾನೆ. ಓಪನ್ ಮಾಡಿ ಒಂದಕ್ಕೆ ಒಂದು ರೂಪಾಯಿ ಅಂತ ಮಾಡ್ತಾನೆ. ಹಾಗಾದ್ರೆ ಎರಡು ಡಜನ್ ಅಂದ್ರೆ ಎಷ್ಟಾಯ್ತು? ಒಂದು ಡಜನ್ ಅಂದ್ರೆ ಹನ್ನೆರಡು, ಎರಡು ಡಜನ್ ಅಂದ್ರೆ ಇಪ್ಪತ್ನಾಲ್ಕು ಆಯ್ತಾ? ಇಪ್ಪತ್ನಾಲ್ಕು. ಹಾಗಾದ್ರೆ ಒಂದಕ್ಕೆ ಒಂದು ಬ್ರಷಿಗೆ ಒಂದು ರೂಪಾಯಿ ಮಾಡಿದ್ನಪ್ಪ ಅಂದ್ರೆ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಆಗ್ತೈತೆ. ಇಪ್ಪತ್ನಾಲ್ಕು ಬ್ರಷಿಗೆ ಇಪ್ಪತ್ನಾಲ್ಕು ರೂಪಾಯಿ ಆಕೈತೆ. ಅವ್ರು ಕೇಳಿದ್ ನೋಡ್ರಿ, ನಂತರ ಮಾರಿದರೆ ಅವನಿಗೆ ದೊರೆಯುವ ಲಾಭ ಎಷ್ಟು? ನೋಡ್ರಿ, ಅವ ಕೊಟ್ಟಿದ್ದೆಷ್ಟಿಗೆ ರೊಕ್ಕ ಎಷ್ಟು ಕೊಟ್ಟು ತೊಗೊಂಬಂದನ? ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ಡಜನ್ ತೊಗೊಂಬಂದನ.
ಅವ ಮಾರಿದ್ರೆ ಅವ್ನಿಗೆ ಲಾಭ ಎಷ್ಟಾಯ್ತು? ಇಪ್ಪತ್ನಾಲ್ಕು ರೂಪಾಯಿ ಬಂತು ಅವಂಗೆ. ಮತ್ತು ಅವ್ನಿಗೆ ಲಾಭ ಆಯ್ತಲ್ಲ, ಎಷ್ಟು ರೂಪಾಯಿ ಲಾಭ ಆಯ್ತು? ಇಪ್ಪತ್ನಾಲ್ಕರಾಗ ಅವನು ಇಪ್ಪತ್ತು ರೂಪಾಯಿನ ತೆಗೆದು ಹೋಗೋದೇವಪ್ಪ ಅಂದ್ರೆ ಎಷ್ಟು ರೂಪಾಯಿ ಲಾಭ ಇರ್ತದೆ? ನಾಲ್ಕು ರೂಪಾಯಿ ಲಾಭ ಆಯಿತು. ಹಾಗಾದರೆ ಆಪ್ಷನ್ಸ್ ಎಲ್ಲಿದೆ? ಡಿದಲ್ಲಿದೆ. ಇದಕ್ಕೆಲ್ಲಿ ನಾವು ಸೂತ್ರ ಗೀತ್ರ ಹಾಕೋತ ಹೋಗೋದು, ಕ್ವಶನ್ಸ್ ಅರ್ಥ ಮಾಡಿಕೊಂಡು ಏನೇನು ಹೇಳಿದ್ದಾರೆ ಅದನ್ನ ಕಾನ್ಸೆಪ್ಟ್ಗಳನ್ನು ಬಿಡಿಸ್ಕೊತ ಹೋದ್ರೆ ಆನ್ಸರ್ಸ್ಗಳು ಕ್ಲಿಯರ್ ಆಗಿ ಅರ್ಥ ಆಗ್ತಾವೆ ಅಷ್ಟೇ. ಇದು ಫಸ್ಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್, ನಾನು ಇವಕ್ಕೂ ಕ್ವಶನ್ಸ್ಗಳನ್ನ ಇನ್ನೂ ಸ್ಪೀಡಾಗಿ ಹೇಳ್ಬೋದು. ಯಾಕೆಷ್ಟು ಸ್ಲೋ ಆಗಿ ಹೇಳಕ್ತೀನಪ್ಪ ಅಂದ್ರೆ ಫಸ್ಟ್ ಟೈಮ್ ನೋಡೋರಿಗೆ ಅರ್ಥ ಆಗಲಿ ಅಂತೇಳಿ. ಹ್ಞೂ ಇಲ್ಲಿಕಪ್ಪ ನಾನು ಬಡ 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 ನಮಗೆ ಬರ್ತದಂತೆ ಬಿಡ್ಸಕ್ಕೆ ಬಂದಿಲ್ಲ ಇಲ್ಲಿ. ಹ್ಞೂ ನಮಗೆ ಬರ್ತದಂತೇಳಿ ಬಡ ಬಡ ಒಂದು ಒಂದು ಕ್ವಶನ್ಸ್ಗಳನ್ನು ಒಂದೊಂದು ನಿಮಿಷ ಒಳಗಡೆ ಬಿಡಿಸಿ ಹೋಗ್ಬಿಡ್ಬೋದು. ಹ್ಞೂ ಫಸ್ಟ್ ಟೈಮ್ ನೋಡೋರಿಗೆ ಅರ್ಥ ಆಗಲಿ ಅಂತೇಳಿನೇ ಕ್ಲೀನಾಗಿ ಹೇಳ್ಕೊತ ಹೋಗ್ತಿರ್ತೀನಿ, ಅಬ್ಸರ್ವ್ ಮಾಡಿರಿ. ನೋಡಿರಿ ನೆಕ್ಸ್ಟ್ ಕ್ವಶನ್ಸ್, ಒಂದು ವಸ್ತುವಿನ ಕೊಂಡ ಬೆಲೆ ಎರಡುನೂರ ಹತ್ತುಗಳು ಮತ್ತು ಲಾಭ ಮೂವತ್ತೊಂಬತ್ತುಗಳಾದರೆ ಆ ವಸ್ತುವಿನ ಮಾರಿದ ಬೆಲೆ. ಮಾರಿದ ಬೆಲೆ ಸೂತ್ರ, ಮಾರಿದ ಬೆಲೆ ಸೂತ್ರ ಹಾಕೋತ ಹೋದ್ರಪ್ಪ ಅಂದ್ರೆ ನಿಮ್ಗೆ ಇದು ಲೆಕ್ಕನೇ ಮಾಡೋಕ್ಕಾಗೋದಿಲ್ಲ. ಆಗ್ತತೆ, ಸೂತ್ರದ ಒಳಗಡೆ ಲೆಕ್ಕ ಪರ್ಫೆಕ್ಟಾಗಿ ಬರ್ತವೆ, ಬಟ್ ಲೇಟ್ ಆಗ್ತದೆ. ಸೂತ್ರ ನೆನಪಿರಲಿಲ್ಲ, ನಮ್ಗೆ ಅವಶ್ಯಕತೆ ಏನಿಲ್ಲ ಸೂತ್ರ. ನೋಡ್ರಿ, ಒಂದು ವಸ್ತುವಿನ ಕೊಂಡ ಬೆಲೆ ಎಷ್ಟಾಗುತ್ತೆ? ಎರಡುನೂರ ಹತ್ತು ರೂಪಾಯಿ ಅದ, ಎರಡುನೂರ ಹತ್ತುಗಳು ಮತ್ತು ಅದರ ಲಾಭ ಎಷ್ಟಾಗುತ್ತೆ? ಮೂವತ್ತೊಂಬತ್ತು ರೂಪಾಯಿ. ಕೊಂಡ ಬೆಲೆ ಪ್ಲಸ್ ಲಾಭ ಸೇರಿಸಿದಂದ್ರೆ ಮಾರಿದ ಬೆಲೆ ಆಗ್ತದೆ. ಹಾಗಾದರೆ ಎಷ್ಟಿದೆ ಅದು? ಮೂವತ್ತೊಂಬತ್ತು ಇದೆ, ಮೂವತ್ತೊಂಬತ್ತು. ಹಾಗಾದರೆ ವಸ್ತುವಿನ ಮಾರಿದ ಬೆಲೆ, ಮಾರಿದ ಬೆಲೆ ಅಂದ್ರೆ ಕೂಡಿಸ್ಬಿಡ್ರಿ. ಒಂಬತ್ತು ಜೀರೋ ಕೂಡಿಸಿರೋ ಒಂಬತ್ತು, ಮೂರು ಒಂದು ನಾಲ್ಕು, ಎರಡಕ್ಕೆ ಎರಡು, ಎರಡುನೂರ ನಲವತ್ತೊಂಬತ್ತು ರೂಪಾಯಿ ಅದ್ರ ಮಾರಿದ ಬೆಲೆ ಆಗಿರ್ತದೆ ಅಷ್ಟೇ. ಅರ್ಥ ಆಯ್ತು ಕಾನ್ಸೆಪ್ಟ್? ಏನಪ್ಪ ಅಂದ್ರೆ ಒಂದು ವಸ್ತುವಿನ ಕೊಂಡ ಬೆಲೆ ಎರಡುನೂರ ಹತ್ತು ರೂಪಾಯಿ ಆಯಿತು. ಈ ಕೊಂಡ ಬೆಲೆಗೆ ಅವ್ನಿಗೆ ಲಾಭ ಆಗ್ಯದತ್ತ. ಎಷ್ಟು ರೂಪಾಯಿ ಲಾಭ ಆಗ್ಯದ? ಮೂವತ್ತೊಂಬತ್ತು ರೂಪಾಯಿ ಲಾಭ ಆಗ್ಯದ. ಅಂದ್ರೆ ಅವ್ನಿಗೆ ಲಾಭ ಆಗ್ಯದ ಅಂದ್ರೆ ಕೊಂಡ ಬೆಲೆ ಬಿಟ್ಟು ಮೂವತ್ತೊಂಬತ್ತು ರೂಪಾಯಿ ಲಾಭ ಆಗ್ಯದ ಅಂದ್ರೆ ಟೋಟಲ್ ಅದನ್ನ ಎಷ್ಟಕ್ಕೆ ಮಾರಿರ್ತಾನವ? ಎರಡುನೂರ ನಲವತ್ತೊಂಬತ್ತಕ್ಕೆ ಮಾರಿರ್ತಾನ. ಲಾಭ ಎಷ್ಟಾಯಿತು? ಮೂವತ್ತೊಂಬತ್ತು ರೂಪಾಯಿ ಲಾಭ ಆಗೈತಿ. ಕೊಂಡ ಬೆಲೆ ಎಷ್ಟು? ಎರಡುನೂರ ಹತ್ತು. ಕರೆಕ್ಟ್ ಇದೆಯಲ್ಲ, ಮ್ಯಾಚ್ ಆಗ್ಬಿಡ್ತೈತೆ ಅದು. ಹೀಗಾಗಿ ರೈಟ್ ಆನ್ಸರ್ ಎರಡುನೂರ ನಲವತ್ತೊಂಬತ್ತಲ್ಲಿದೆ, ಆಪ್ಷನ್ಸ್ ಎದಲ್ಲಿದೆ. ಈ ಥರ ಮಾರಿದ ಬೆಲೆ ಸೂತ್ರ ಹಾಕುವ ಅವಶ್ಯಕತೆ ಎಲ್ಲಿದೆ? ನೆಕ್ಸ್ಟ್ ಕ್ವಶನ್ಸ್, ಹಾಂ, ಇಲ್ಲಿ ಕೊಂಡ ಬೆಲೆ ಕೇಳ ನೀನು, ಕೊಂಡ ಬೆಲೆ ಸೂತ್ರ ಹಾಕುವ ಅವಶ್ಯಕತೆ ಬರಲ್ಲ. ಇಲ್ಲಿ ನೋಡ್ರಿ, ಒಂದು ವಸ್ತುವನ್ನು ಐವತ್ತಕ್ಕೆ ಮಾರಾಟ ಮಾಡಿದಾಗ ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಲಾಭ ಸಿಕ್ಕಿತು. ಹಾಗಾದರೆ ಅದರ ಕೊಂಡ ಬೆಲೆ ಎಷ್ಟು? ಇಲ್ಲಿ ನೋಡ್ರಿ, ಕ್ವಶನ್ಸ್ನ ಒಂದು ವಸ್ತುವನ್ನು ಐವತ್ತಕ್ಕೆ ಮಾರಾಟ ಮಾಡಿದಾಗ ಅವಂಗ ಎಷ್ಟು ಶೇಕಡ ಲಾಭ ಆಗ್ಯದ ನೋಡ್ರಿ, ಇಪ್ಪತ್ತೈದು ಪರ್ಸೆಂಟೇಜ್. ಇಲ್ಲಿ ಇಪ್ಪತ್ತೈದು ಪರ್ಸೆಂಟೇಜ್ನ ಇಲ್ಲಿ ಹಾಕಿದ್ದಾರೆ. ಇಪ್ಪತ್ತೈದು ಪರ್ಸೆಂಟೇಜ್ ಏನಾಗಿದಪ್ಪ ಅಂದ್ರೆ ಶೇಕಡ ಲಾಭ ಸಿಕ್ಕಿತ್ತು. ಹಾಗಾದರೆ ವಸ್ತುವಿನ ಕೊಂಡ ಬೆಲೆ, ನಾನು ಆಗಲೇ ಹೇಳ್ಕೊತಾ ಬಂದೇನಿ ವಿಡಿಯೋ ಒಳಗಡೆ, ಕೊಂಡ ಬೆಲೆ ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ ಅಂತ ಹೇಳಿದ್ದೀನಿ, ಹೌದಾ? ಈ ಪಾಯಿಂಟ್ ನೆನಪಿಟ್ಕೊಂಡ್ರೆ ಇಲ್ಲಿ ನೋಡ್ರಿ, ಒಂದು ವಸ್ತುವನ್ನ ಐವತ್ತಕ್ಕೆ ಮಾರಾಟ ಮಾಡಿದಾಗ ಇಪ್ಪತ್ತೈದು ಪರ್ಸೆಂಟೇಜ್ ಲಾಭ ಆಗ್ತದಪ್ಪ ಅಂದ್ರೆ ನೋಡ್ರಿ, ಐವತ್ತಕ್ಕೆ ಮಾರಾಟ ಮಾಡಿದ್ರೆ ಟೂ ಲೈನ್ದಾಗ ಹೆಂಗೆ ಮಾಡ್ಬೋದು ಇದನ್ನು? ಇಪ್ಪತ್ತೈದು ಪರ್ಸೆಂಟೇಜ್ ಲಾಭ ಆಗುತ್ತದೆ ಅಂತ ಹೇಳ್ಯಾರಲ್ಲ, ನೂರಕ್ಕೆ ಇಪ್ಪತ್ತೈದು ಅಂದಂಗೆ ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟೇಜ್ ಶೇಕಡ ಲಾಭ ಅಂದ್ರೆ ಶೇಕಡ ಅಂದ್ರೆ ನೂರು, ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟೇಜ್ ಲಾಭ ಆಗ್ತದ ಅನ್ನೋದಾದರೆ ನೂರ ಇಪ್ಪತ್ತೈದು ಅಂತ ಬರ್ಕೋಬೇಕು. ಅದನ್ನು ಎಷ್ಟು ಬರ್ಕೋಬೇಕು? ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ರಿ. ಶೇಕಡ ಇಪ್ಪತ್ತೈದು ಪರ್ಸೆಂಟೇಜ್ ಕೊಡಲಿ, ಶೇಕಡ ಮೂವತ್ತು ಕೊಡಲಿ, ಶೇಕಡ ಹನ್ನೆರಡು ಕೊಡಲಿ, ಶೇಕಡ ಹದಿನೆಂಟು ಕೊಡಲಿ, ಎಷ್ಟರ ಕೊಡಲಿ, ಶೇಕಡ ಲಾಭ ಆಗ್ತದಂತಂತಂದಾಗ ಅದನ್ನು ನೂರಕ್ಕೆ ಎಷ್ಟು ಹೇಳಿರ್ತಾರಲ್ಲ ಅಷ್ಟು ಬರ್ಕೋಬೇಕು. ಈಗ ಹದಿನೆಂಟು ಹೇಳಿದ್ನಂದ್ರೆ ನೂರ ಹದಿನೆಂಟು ಅಂತ ಬರ್ಕೋಬೇಕು. ಈಗ ಇಪ್ಪತ್ತೈದು ಹೇಳ್ಯಾರ, ನೂರ ಇಪ್ಪತ್ತೈದು ಬರ್ಕೊಂಡಿ. ಈ ನೂರ ಇಪ್ಪತ್ತೈದು ಅಂದ್ರೆ ಈ ಐವತ್ತು ರೂಪಾಯಿ. ನಮಗೆ ಕೇಳಿದ್ದೇನು ಕೊಂಡ ಬೆಲೆ. ಕೊಂಡ ಬೆಲೆ ಯಾವಾಗಲೂ ಏನಾಗಿರ್ತದೆ ಅಂತ ಹೇಳಿದ್ದೀನಿ, ಹಂಡ್ರೆಡ್ ಪರ್ಸೆಂಟೇಜ್. ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ. ಈಗ ಈ ಕಡೆ ಆದ್ರೂ ಮ್ಯಾಚ್ ಮಾಡಿರಿ, ಈ ಕಡೆ ಆದ್ರೂ ಮ್ಯಾಚ್ ಮಾಡಿರಿ, ಮಲ್ಟಿಪ್ಲಿಕೇಶನ್ಸ್ನ ಮ್ಯಾಚ್ ಮಾಡಿರಿ, ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕ್ಲಿಯರ್ ಆಗಿ ಬರ್ತದೆ. ನೋಡ್ರಿ, ಇದೊಂದು ಜೀರೋ ತೆಗಿ ಇಲ್ಲಿಕಂದ್ರೆ ಇಲ್ಲಿ ಜೀರೋ ತೆಗೆದ್ರೆ ಇಲ್ಲಿ ಜೀರೋ ತೆಗಿಯಂಗಿಲ್ಲ, ಮಗ್ಲು ಮಗ್ಲು ಜೀರೋ ತೆಗಿಬೋದು. ಇಲ್ಲಿಕಂದ್ರೆ ಡೈರೆಕ್ಟಾಗಿ ನೋಡ್ರಿ, ಇದು ನೂರು ಅದಂತ ತಿಳ್ಕೊಡ್ರಿ. ಇಪ್ಪತ್ತೈದರ ಮಗ್ಗಿ ಬರ್ತಾವೆ. ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು. ಹೆಂಗೆ ಹೊಡೆದೆ? ಇಪ್ಪತ್ತೈದು ನಾಲ್ಕಲೆ ನೂರು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು. ಇವಾಗ ನೋಡ್ರಿ, ಐದು ಇಂಟು ಹತ್ತು ಐವತ್ತು ಹಾಕದ ಮ್ಯಾಚ್ ಆಯ್ತಾ? ಇದು ಐದು ಹತ್ತಲೆ ಐವತ್ತು, ಐದು ಹತ್ತಲೆ ಐವತ್ತು. ಇಲ್ಲಿ ಹತ್ತರಲ್ಲೇ ಮ್ಯಾಚ್ ಮಾಡಿದ್ರಿ, ಹಾಗಾದ್ರೆ ಇಲ್ಲಿ ಕೂಡ ಹತ್ತರಲ್ಲೇ ಮ್ಯಾಚ್ ಮ್ಯಾಚ್ ಮಾಡಿರಿ. ನಾಲ್ಕು ಹತ್ತಲೆ ನಲ್ವತ್ತು ರೂಪಾಯಿ ಬಂತ ಆನ್ಸರ್. ಎಷ್ಟು ಬಂತು? ನಲ್ವತ್ತು ರೂಪಾಯಿ. ಹಾಗಾದರೆ ಕೊಂಡ ಬೆಲೆ ಏನಾಗಿರ್ತದೆ? ನಲ್ವತ್ತು ರೂಪಾಯಿ ಆಗಿರ್ತದೆ. ಇಷ್ಟೇ ಸಿಂಪಲ್ ಕ್ವಶನ್ಸ್ ಇದು. ಒಂದು ವೇಳೆ ಹಿಂಗೆ ನೋಡ್ರಿ, ಈ ಸದ್ದ ಇದನ್ನೇ ಲೆಕ್ಕನ ಇಲ್ಲಿ ಇರಲಿ, ಇಲ್ಲಿ ಕೊಂಡ ಬೆಲೆ ಒಂದು ಸೂತ್ರ ಹಾಕಿದ್ದೆ ನಾನು, ಸೂತ್ರ ಹೇಳಿದೆ. ಏನು ಸೂತ್ರ ಇದೆ ನೋಡ್ರಿ, ಈ ಸೂತ್ರ ಹಾಕಿ ಮಾಡ್ರಿ ಅಂತ ಅಂತಂದಾಗ ಅಲ್ಲಿ ಶೇಕಡ ಲಾಭ ಅಂತ ಬಂದಿತ್ತು. ಇಷ್ಟು ಸೂತ್ರ ಹಾಕ್ಬೇಕಾಗ್ತತಿ. ಸೂತ್ರ ಏನು? ನೂರು ಮೇಲೆ ಪ್ಲಸ್ ನೂರು ಪ್ಲಸ್ ಶೇಕಡ ಲಾಭ ಇಂಟು ಮಾರಿದ ಬೆಲೆ ಅಂತ ಇದೆ ಅಲ್ಲಿ, ಹೌದಾ? ಇದನ್ನ ಹಾಕಿ ಮಾಡೋಣ ಆನ್ಸರು ಎಷ್ಟು ಬರ್ತೈತೆ ನೋಡ್ರಿ. ಇಷ್ಟೇ ಬರ್ಬೇಕು ನನಗೆ ಆನ್ಸರು. ಹ್ಞೂ ಇಲ್ಲೈತ್ಲ, ಇಲ್ಲೇ ಸೂತ್ರ ಹಾಕಿ ಬರೀತಿ ನೋಡ್ರಿ. ಸೂತ್ರ ಏನಿತ್ತು? ಫಸ್ಟ್ ಮೇಲೆ ಹಂಡ್ರೆಡ್ ಡಿವೈಡೆಡ್ ಬೈ ಶೇಕಡ ಲಾಭ, ಶೇಕಡ ಲಾಭ ಪ್ಲಸ್ ಏನಪ್ಪ ಅಂದ್ರೆ ಹಂಡ್ರೆಡ್ ಅಂತಿತ್ತು, ಇಂಟು ಏನಪ್ಪ ಅಂದ್ರೆ ಮಾರಿದ ಬೆಲೆ. ಎಷ್ಟಿತ್ತು ಅದು? ಮಾರಿದ ಬೆಲೆ, ಮಾರಿದ ಬೆಲೆ ಇತ್ತು. ಹಾಗಾದರೆ ನೂರಕ್ಕೆ ನೂರು ಹಾಕೋತೀನಿ. ಶೇಕಡ ಲಾಭ ಎಷ್ಟಿದೆ? ಇಪ್ಪತ್ತೈದು ಪರ್ಸೆಂಟೇಜ್ ಇದೆ, ಪ್ಲಸ್ ನೂರು ಅಂದ್ರೆ ಟೋಟಲ್ ಎಷ್ಟಾಯ್ತದ? ನೂರ ಇಪ್ಪತ್ತೈದು ಆಯ್ತಾ? ಇಂಟು ಎಷ್ಟಿದೆಯಪ್ಪ ಅಂದ್ರೆ ಮಾರಿದ ಬೆಲೆ ಎಷ್ಟಕ್ಕೆ ಮಾರಿದ ನಾವು? ಐವತ್ತಕ್ಕೆ ಮಾರಿದಾನ ಅಂತ ಹೇಳಿದರು, ಐವತ್ತು. ಇವಾಗ ಕ್ಯಾನ್ಸಲ್ ಮಾಡಿರಿ ನೋಡ್ರಿ, ಇಪ್ಪತ್ತೈದು ನಾಲ್ಕಲೇ ನೂರು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಐದು ಒಂದಲೇ ಐದು, ಐದು ಹತ್ತಲೇ ಐವತ್ತು, ಹತ್ತು ನಾಲ್ಕಲೇ ಎಷ್ಟು? ನಲ್ವತ್ತು ಬಂತ ನೋಡ್ರಿ. ಸೂತ್ರ ನೆನಪಿತ್ತು ನಾವು ಇದನ್ನ ಆನ್ಸರ್ ಮಾಡೋಕೆ ಸಾಧ್ಯ ಇದೆ. ಈ ಥರ ಈ ಥರನೇ ಬರ್ಕೋಬೇಕಂತೇಳಿ. ಸೂತ್ರ ನೆನಪಿಲ್ಲಪ್ಪ ಅಂದ್ರೆ ಸುಮ್ಮನೆ ನೀವು ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಲಾಭ ಸಿಕ್ಕತ್ತಪ್ಪ ಅಂದ್ರೆ ನೂರ ಇಪ್ಪತ್ತೈದು ಅಂದ್ರೆ ಅದು ಎಷ್ಟು ಬರ್ ಎಷ್ಟು ಸಂಖ್ಯೆಗೆ ಮಾರಿರ್ತಲ್ಲ ಅದನ್ನು ಬರ್ಕೋಬೇಕು. ಕೊಂಡ ಬೆಲೆ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ, ಅದನ್ನು ಮ್ಯಾಚ್ ಮಾಡಬೇಕು. ಭಾಳ ಸಿಂಪ್ಲೆಸ್ಟ್ ವೇ ಇದು. ಇದು ಸೂತ್ರ ಬರ್ಕೊಂಡು ಮಾಡೋದು ಏನಾಗ್ತದಪ್ಪ ಅಂದ್ರೆ ಸಮಯ ಭಾಳ ಹೋಗ್ತದೆ. ಇನ್ನೂ ಸಾಕಷ್ಟು ಏನದಪ್ಪ ಅಂದ್ರೆ ಟ್ರಿಕ್ಸ್ಗಳಿದಾವೆ, ನೋಡ್ಕೊಳ್ರಿ. ಇದು ಕೊಂಡ ಬೆಲೆ ಕಂಡುಹಿಡಿದನ್ನ ಈ ಥರ ನೀವು ಕಂಡುಹಿಡಿಬೇಕು. ಹಾಂ, ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡಿ. ಒಂದು ವಸ್ತುವಿನ ಕೊಂಡ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ ಐದುನೂರು ಮತ್ತು ಅದನ್ನು ಮಾರಾಟ ಮಾಡಿದಾಗ ಶೇಕಡ ನಲವತ್ತರಷ್ಟು ನಷ್ಟ ಆಯಿತು. ಹಾಗಾದರೆ ಅದರ ಮಾರಿದ ಬೆಲೆ ಎಷ್ಟು? ಅದರ ಮಾರಿದ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ ಇಲ್ಲಿ. ಭಾಳ ಸಿಂಪಲ್. ಒಂದು ವಸ್ತುವಿನ ಕೊಂಡ ಬೆಲೆ ಎಷ್ಟದಪ್ಪ ಅಂದ್ರೆ ಐದುನೂರು ರೂಪಾಯಿ ಆಗುತ್ತೆ. ಐದುನೂರು ಬರ್ಕೊಳ್ಳಿ. ಕೊಂಡ ಬೆಲೆ ಯಾವಾಗಲೂ ಏನಾಗಿರ್ತದೆ? ಹಂಡ್ರೆಡ್ ಪರ್ಸೆಂಟೇಜ್ ಆಗಿರ್ತದೆ, ಬರ್ಕೊಡ್ರಿ. ಹಂಡ್ರೆಡ್ ಪರ್ಸೆಂಟೇಜ್ ಅಂದ್ರೆ ಈ ಐದುನೂರು. ಹಂಡ್ರೆಡ್ ಪರ್ಸೆಂಟೇಜ್ ಅಂದರೆ ಐದುನೂರು. ಕೊಂಡ ಬೆಲೆ ಯಾವಾಗಲೂ ಫಿಕ್ಸ್ ಬರ್ಕೊಂಬಿಡ್ರಿ ಅದನ್ನು, ಐದುನೂರು ಹಂಡ್ರೆಡ್ ಪರ್ಸೆಂಟೇಜ್ ಅಂತ. ಅದನ್ನು ಮಾರಾಟ ಮಾಡಿದಾಗ ಅವಂಗ ಶೇಕಡ ನಲವತ್ತರಷ್ಟು ನಷ್ಟ ಆಯ್ತತ್ತ. ಆಗಲೇ ಶೇಕಡ ಇಪ್ಪತ್ತೈದು ಪರ್ಸೆಂಟೇಜ್ ಲಾಭ ಅಂತ ಬಂತು. ಅದಕ್ಕೇನು ಮಾಡಿದೆ ನಾನು? ನೂರಕ್ಕೆ ಇಪ್ಪತ್ತೈದನ್ನ ಜಾಸ್ತಿ ಮಾಡಿದೆ. ಇಲ್ಲಿ ಶೇಕಡ ನಲವತ್ತರಷ್ಟು ನಷ್ಟ ಆಯ್ತಂದ್ರೆ ನಷ್ಟ ಅಂದ್ರೆ ಕಡಿಮೆ ಆಯಿತು. ಹಾಗಾದರೆ ನೂರಕ್ಕೆ ನಲವತ್ತನ್ನ ಕಡಿಮೆ ಮಾಡ್ರಿ. ನೂರಕ್ಕೆ ನಲವತ್ತರಷ್ಟು ಕಡಿಮೆ ಮಾಡಿದ್ರಪ್ಪ ಅಂದ್ರೆ ನೂರಕ್ಕೆ ನಲವತ್ತು ಕಡಿಮೆ ಮಾಡಿದ್ರೆ ಅಂದ್ರೆ ಎಷ್ಟು? ಅರವತ್ತು ಪರ್ಸೆಂಟೇಜ್ ಎಷ್ಟು ಅನ್ನಂಗದು ಅಷ್ಟೇ. ನೂರಕ್ಕೆ ನಲವತ್ತು ಕಡಿಮೆ ಮಾಡಿದ್ರೆ ಅರವತ್ತು. ಹಾಗಾದರೆ ಮ್ಯಾಚ್ ಮಾಡಿರಿ. ಈಗ ಇದೊಂದು ಜೀರೋ, ಇದೊಂದು ಜೀರೋ ತೆಗೆದೆ. ನೆಕ್ಸ್ಟ್ ಇಲ್ಲೇ ಮ್ಯಾಚ್ ಮಾಡ್ತೀನಿ ನೋಡ್ರಿ. ಹತ್ತು ಒಂದಲೇ ಹತ್ತು, ಹತ್ತೈದಲೇ ಐವತ್ತು, ಇದೊಂದು ಜೀರೋ ಇದೆ ಜೀರೋ. ಹಾಗಾದರೆ ಒಂದು ಇಂಟು ಐವತ್ತು ಅಂದ್ರೆ ಐವತ್ತು ಮ್ಯಾಚ್ ಆಯಿತು. ಒಂದು ಇಂಟು ಐವತ್ತು ಅಂದ್ರೆ ಐವತ್ತು ಮ್ಯಾಚ್ ಆಯಿತು. ನೆಕ್ಸ್ಟ್ ಇಲ್ಲಿ ಐವತ್ತರಲ್ಲಿ ಮ್ಯಾಚ್ ಆಗಿದೆ ಅಂದ್ರೆ ಇಲ್ಲಿ ಕೂಡ ಐವತ್ತು. ನೆಕ್ಸ್ಟ್ ಆರು ಐದಲೇ ಮೂವತ್ತು, ಇದೊಂದು ಜೀರೋ ಇದೆ ಜೀರೋ, ಮುನ್ನೂರು. ಆರು ಐದಲೇ ಮೂವತ್ತು, ಇದೊಂದು ಜೀರೋ ಇದೆ ಜೀರೋ, ಮುನ್ನೂರು. ಆಪ್ಷನ್ ಸಹಿತ ಮುನ್ನೂರು. ಹಾಗಾದರೆ ಅದರ ಮಾರಿದ ಬೆಲೆ ಎಷ್ಟಾಗಿರ್ತದಪ್ಪ ಅಂದ್ರೆ ಮುನ್ನೂರು ರೂಪಾಯಿ ಆಗಿರ್ತದೆ. ಇಷ್ಟೇ ಸಿಂಪಲ್ ಆಗಿ ಈ ಲೆಕ್ಕಗಳನ್ನು ನಾವು ಮಾಡ್ಕೋಬೋದು. ಇದನ್ನ ಏನ ಏನು ಹೇಳಾಕತ್ತೀನಪ್ಪ ಅಂದ್ರೆ ನಿಮ್ಗೆ ಬರೇ ಕೊಂಡ ಬೆಲೆ, ಮಾರಿದ ಬೆಲೆ ಇವು ಕಂಡುಹಿಡಿದು ಹೇಳಾಕತ್ತೀನಿ ಅಷ್ಟೇ. ಇನ್ನು ಮಾರ್ಕೆಟ್ ಪ್ರೈಸ್ಗಳನ್ನು ಯಾವ ಥರ, ಶೇಕಡ ನಷ್ಟ ಯಾವ ಥರ, ಶೇಕಡ ಲಾಭ ಯಾವ ಥರ, ಅವೆಲ್ಲ ಇನ್ನೂ ಸಾಕಷ್ಟು ಲೆಕ್ಕಗಳನ್ನ ಹೇಳ್ಬೋದು. ಅವಕ್ಕನ್ನ ಭಾಗ ಟೂ ಒಳಗಡೆ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಏನು ಮಾಡ್ತೀನಪ್ಪ ಅಂದ್ರೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಲಾಭ ಮತ್ತು ನಷ್ಟಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ತೊಗೊಂಡು ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಚಾಪ್ಟರ್ಗಳನ್ನು ಸುಲಭವಾಗಿಯೇ ಹೇಳಿದ್ದೀನಿ, ಎಲ್ಲವೂ ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ. ಧನ್ಯವಾದ.